ನಿಜಗುಣಾನಂದ ಸ್ವಾಮೀಜಿಗಳ ವಿರುದ್ಧ ಏಕವಚನದಲ್ಲಿ ಅವಹೇಳನಕಾರಿಯಾಗಿ ಮಾತನಾಡಿದ್ದ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರ ನಡೆಯನ್ನ ಚನ್ನಮ್ಮನ ಕಿತ್ತೂರು ಘಟಕದ ರಾಷ್ಟ್ರೀಯ ಬಸವದಳ ಮುಖಂಡರು ತೀವ್ರವಾಗಿ ಖಂಡಿಸಿದ್ದಾರೆ. ಅವರ ಇಂತಹ ನಡೆ ಮುಂದುವರೆದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಿಜಗುಣಾನಂದ ಸ್ವಾಮಿಗಳ ವಿರುದ್ಧ ಯತ್ನಾಳ್ ಅವರ ಹೇಳಿಕೆಗೆ ತೀವ್ರ ಖಂಡನೆ. ಚೆನ್ನಮ್ಮನ ಕಿತ್ತೂರು ಬಸವ ತತ್ವ ಪ್ರಸಾರಕರವಾಗಿರುವ ಬೈಲೂರಿನ ನಿಜಗುಣಾನಂದ ಸ್ವಾಮೀಜಿಗಳ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ ರಾಜಕೀಯ ಮುಖಂಡ ಬಸವರಾಜ ಪಾಟೀಲ್ ಯತ್ನಾಳ್ ಅವರ ನಡೆಯನ್ನು ಕಿತ್ತೂರು ಘಟಕದ ರಾಷ್ಟ್ರೀಯ ಬಸವದಳ ಮುಖಂಡರು ತೀವ್ರವಾಗಿ ಖಂಡಿಸಿದ್ದಾರೆ. ಇಲ್ಲಿಗೆ ಸಮೀಪದ ಎತ್ತಿನಕೇರಿ ಗ್ರಾಮದ ಬಸವ ಮಂಟಪದಲ್ಲಿ ನಡೆದ ಸಭೆಯಲ್ಲಿ ಬಸವದಳದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಕಿತ್ತೂರು ತಾಲೂಕು ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಾಗಿರುವ ಮಹೇಶ್ ಪೂಜೇರ್ ಮಾತನಾಡಿ, ನಿಜಗುಣಾನಂದ ಸ್ವಾಮಿಗಳು ಲಿಂಗಾಯತ ಧರ್ಮ ಪ್ರಸಾರಕರು, ಅದಕ್ಕಾಗಿಯೇ ಅವರು ತಮ್ಮ ಜೀವನ ವಿರಿಸಿದ್ದಾರೆ. ಅಂಥವರ ವಿರುದ್ಧ ಯತ್ನಾಳ್ ಅವರು ಅವಹೇಳನಕಾರಿಯಾಗಿ ಮಾತನಾಡಿರುವುದು ಬೇಸರದ ಸಂಗತಿ. ಅದಲ್ಲದೆ ಬಸವಣ್ಣನವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿಲ್ಲ ಅಂತ ಯತ್ನಾಳ್ ಅವರ ಹೇಳಿಕೆ ನಿರಾಧಾರವಾದುದು. ಲಿಂಗಾಯತ ಒಂದು ಸ್ವತಂತ್ರ ಧರ್ಮ ಎಂಬುದಕ್ಕೆ ಸಾಕಷ್ಟು ಸಾಕ್ಷ್ಯಾಧಾರಗಳಿವೆ. ಅದನ್ನು ಅವರು ಅರಿಯುವಂತಾಗಬೇಕು. ಇನ್ನು ಮುಂದಾದರೂ ಯತ್ನಾಳ್ ಅವರು ತಮ್ಮ ಮಾತುಗಳಿಗೆ ಲಗಾಮ್ ಹಾಕಬೇಕು, ಇಲ್ಲದಿದ್ದರೆ ಅವರ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಸಿದರು. ಇದೇ ಸಂದರ್ಭದಲ್ಲಿ ಕಿತ್ತೂರು ತಾಲೂಕು ಪಂಚಮಸಾಲಿ ಮಹಾಸಭಾ ಅಧ್ಯಕ್ಷರಾದ ಡಿಆರ್ ಪಾಟೀಲ್, ಚಂದ್ರಗೌಡ ಪಾಟೀಲ್, ರಾಜಶೇಖರ್ ಕೋಟಿ, ಬಸವರಾಜ್ ಸುಂಕದ್ ಮುಂತಾದವರು ಮಾತನಾಡಿ, ಯತ್ನಾಳ್ ಅವರು ಒಬ್ಬ ಮಾಜಿ ಸಚಿವರಾಗಿ ಹಾಗೂ ಜವಾಬ್ದಾರಿಯುತ ವ್ಯಕ್ತಿಗಳಾಗಿ ಈ ರೀತಿ ಇನ್ನೊಬ್ಬರಿಗೆ ಮಾತನಾಡುವುದನ್ನು ನಿಲ್ಲಿಸಬೇಕು ಅಂತ ಅಭಿಪ್ರಾಯಪಟ್ಟರು. ಸಭೆಯಲ್ಲಿ ಉಳಿದ ಮುಖಂಡರಾದ ರಾಜಪ್ಪ ಸಂಗೊಳ್ಳಿ, ಮಡಿವಾಳಪ್ಪ ಕೋರಿ, ಶೆಟ್ಟರ್ ರಾಯಪ್ಪ ಹಣಜಿ, ಬಾಳಪ್ಪ ಶಿವಲಿಂಗನವರ್, ಬಸವರಾಜ್ ಅಮಟೂರ್, ದುಂಡಪ್ಪ ಹಣಜಿ, ಕೇಶಪ್ಪ ಶಿವಲಿಂಗನವರು ಮುಂತಾದವರು ಉಪಸ್ಥಿತರಿದ್ದರು.
ಬಸವಲಿಂಗಾಯ ನಮಃ. ಇವತ್ತಿನ ದಿನ ಪತ್ರಿಕಾ ಮಾಧ್ಯಮದವರನ್ನ ನಾವು ಕರೆದ ಉದ್ದೇಶ, ನಮ್ಮ ಬಸನಗೌಡ ಯತ್ನಾಳ್ ಅವರು ಈ ನಮ್ಮ ಲಿಂಗಾಯತ ಸಮಾಜದ ಧರ್ಮಗುರುಗಳನ್ನ ಅವಹೇಳನಕಾರಿ ಮಾಡಿದ್ದಕ್ಕಾಗಿ ಇವತ್ತಿನ ದಿನ ನಮ್ಮ ಎಲ್ಲ ಲಿಂಗಾಯತ ಮುಖಂಡರು ಹಾಗೂ ನಮ್ಮ ರಾಷ್ಟ್ರೀಯ ಬಸವ ಮಂಟಪದ ಮಲ್ಲಾಪುರ ಎತ್ತಿನಕೇರಿ ಬಸವ ಮಂಟಪದ ಅಧ್ಯಕ್ಷರು ಹಾಗೂ ನಮ್ಮ ಕಿತ್ತೂರಿನ ಲಿಂಗಾಯತ ಮುಖಂಡರಾದ ಚಂದ್ರಗೌಡ ಪಾಟೀಲ್ ಸರ್ ಅಣ್ಣವರು ಹಾಗೂ ರಾಜಶೇಖರ್ ಕೋಟಿ ಅಣ್ಣವರು ಹಾಗೂ ಮಲ್ಲಾಪುರ ಎತ್ತಿನಕೇರಿ ಗ್ರಾಮದ ಬಾಳಪ್ಪಣ್ಣ ಶಿವಲಿಂಗಪ್ಪನವರು ಹಾಗೂ ಬಸವರಾಜ್ ಶುಂಕಲ್ ಮತ್ತು ದುಂಡಪ್ಪಣ್ಣ ಅಣಜಿ, ಕೋರಿಶೆಟ್ಟರು ಎಲ್ಲರೂ ಕೂಡಿ ಇವತ್ತಿನ ಒಂದು ದಿನ ನಾವು ಅವರನ್ನ ಮಾತಾಡಿದಂತ ಅವಹೇಳನಕಾರಿ, ಬಸವಣ್ಣನವರಿಗೆ ಧರ್ಮಗುರು ಮಾಡೇನೇ ಇಲ್ಲ, ಬಸವಣ್ಣವ್ರ ಧರ್ಮ ಸ್ಥಾಪನೆಯನ್ನ ಮಾಡಿಲ್ಲ ಅನ್ನುವಂತ ಒಂದ ವಿಷಯದ ಅನ್ವಯವಾಗಿ ಒಂದು ವಾರದ ಹಿಂದೆ ಬಹಳ ಬಸವಣ್ಣನವರ ಬಗ್ಗೆ ಅವಹೇಳನಕಾರಿ ಮಾತಾಡೋದಕ್ಕಾಗಿ ನಾವು ರಾಷ್ಟ್ರೀಯ ಬಸವ ದಳದ ಕಿತ್ತೂರು ತಾಲೂಕು ಘಟಕದಿಂದ ನಾವು ಖಂಡಿಸ್ತಾ ಇದ್ದೇವೆ. ಅದೇ ರೀತಿ ಇನ್ನು ಮುಂದೆ ಅವ್ರು ಏನಾರ ಮತ್ತು ಇದೇ ಒಂದ ಮುಂಗೋಪತನವನ್ನ ತೋರ್ಸಕತ್ರ ಮುಂದಿನ ಹೋರಾಟವನ್ನ ಉಗ್ರವಾಗಿ ಹೋರಾಟ ಅವರ ಎದುರು ಮಾಡ್ಬೇಕಾಗ್ತದೆ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ ಸ್ವಾಗತ ಕೋರ್ತಾ, ಮುಂದಿನ ಕಾರ್ಯಕ್ರಮ ನಮ್ಮ ಚಂದ್ರಗೌಡ ಪಾಟೀಲನವ್ರು ಹೇಳ್ಬೇಕಂತ ಹೇಳಿ.
ಈ ಕಾರ್ಯಕ್ರಮಕ್ಕೆ ಪೂರ್ವದೊಳಗೆ ಮೊದಲನೇದಾಗಿ ನಾ ಇಲ್ಲಿ ಬರೋಕೆ ನೋಡಿದೆ, ನಮ್ಮ ನಾಡಿನ ಖ್ಯಾತ ಬರಹಗಾರರು, ಕಾದಂಬರಿಕಾರರು, ಲೇಖಕರಾದಂಥ ಎಸ್.ಎಲ್. ಭೈರಪ್ಪನವರು ನಿಧನ ಹೊಂದಿದ್ರು ಅನ್ನೋಂಥ ಒಂದು ಸುದ್ದಿ ಬಂತು. ಅದಕ್ಕೆ ಒಂದು ನಿಮಿಷ ಅವ್ರಿಗಾಗಿ ನಾವು ಒಂದು ಪೆಲ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನ ಮಾಡೋಣ. ನಮ್ಮ ಆತ್ಮೀಯ ಮಿತ್ರ ಅಂತ ಶೇಖರ್ ಕೋಟೆಯವರು ನಮ್ಮ ಬಸವ ಧರ್ಮಕ್ಕ ಮತ್ತು ಬಸವ ಧರ್ಮವನ್ನ ರಾಜ್ಯಾದ್ಯಂತ ಪ್ರಸಾರ ಮಾಡತಕ್ಕಂಥ ಸ್ವಾಮಿಗಳಿಗೆ ಒಬ್ಬ ನಾಯಕರಾಗಿ, ಒಬ್ಬ ಶಾಸಕರಾಗಿ ಸಂವಿಧಾನದ ಚೌಕಟ್ಟಿನೊಳಗೆ ಸಂವಿಧಾನದ ಆತ್ಮಕವಾದ ಶಬ್ದಗಳನ್ನ ಮಾತಾಡೋದು ಬಿಟ್ಟ ಅತ್ಯಂತ ಕೆಳಮಟ್ಟದ ಶಬ್ದಗಳನ್ನು ಉಪಯೋಗಿಸಿ ಅಸಂಸ್ಕೃತಿಯಿಂದ ಎಲ್ಲವನ್ನು ತೆಗೆಳ್ತಾ ಇದ್ದಾರೆ. ಅಂದ್ರೆ ಯಾರಂದ್ರೆ ಎಲ್ಲರಿಗೂ ಗೊತ್ತಿದ್ದಂಥದ್ದು ಬಸನಗೌಡ ಪಾಟೀಲ್ ಯತ್ನಾಳ್ ಅಂತೇಳಿ. ಅದಕ್ಕೆ ಅವ್ರ ಬಗ್ಗೆ ಒಂದು ಸಭೆ ಮಾಡಿ ಅವ್ರಿಗೆ ನಾವು ಪ್ರತಿಭಟನಾತ್ಮಕವಾಗಿ ಸಂಕ್ಷಿಪ್ತವಾಗಿ ಪೈಲ ಪ್ರಾರಂಭ ಮಾಡೋಣ ಅಂತೇಳಿ ಶೇಖರ್ ಕೋಟೆ ಅವರು ಎಲ್ಲಾರು ಕೂಡಿಸ್ಯಾರ. ಅದಕ್ಕೆ ಯತ್ನಾಳ್ ಅವರು ಏನೇ ಮಾತಾಡ್ಲಿ, ಏನೇ ಹೇಳಿ, ಏನೇ ಇರ್ಲಿ, ಒಂದು ಲಿಂಗಾಯತ ಧರ್ಮದೊಳಗೆ ಹುಟ್ಟಿದಾರಂದ್ರ, ಲಿಂಗಾಯತ ಧರ್ಮ ಇಲ್ಲ ಅಂತಾರಂದ್ರ ಬಹುಶಃ ಅದಕ್ಕೆ ತಿಳಿದೇ ಇದ್ದವ್ರಿಗೆ ಏನಾದ್ರು ಹೇಳ್ಬೋದು ನಾವು. ಅವರು ಓದ್ಕೊಂಡಾರ, ತಿಳ್ಕೊಂಡಾರ, ಮತ್ತ ಅದ್ರ ಬಗ್ಗೆ ಏನು ಇಲ್ಲ ಅಂದ್ರ ಅವ್ರಿಗೆ ಯಾರು ಲಿಂಗಾಯತ ಧರ್ಮನ ಬಸವನ ಸ್ಥಾಪನೆ ಮಾಡಿಲ್ಲ ಅಂತಾರಲ್ಲ, ಅದಕ್ಕೆ ಅವ್ರ ಕಡೆ ಏನು ಸಾಹಿತ್ಯ, ಇತಿಹಾಸ, ಯಾರ ಸಂಶೋಧಕರ ಅವ್ರನ್ನ ಕರ್ಕೊಂಬಂದ್ರ ಇದು ನಮ್ಮ ಜನ ಒಂದಷ್ಟು ಏನು ಹೇಳ್ತಾರಲ್ಲ, ಬಸವಣ್ಣ ನಮ್ದ ಧರ್ಮ, ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದವ್ರು ಅವರ ವಚನ ಸಾಹಿತ್ಯ ಏನಾಯ್ತು ಎಲ್ಲ ಹೇಳ್ತಾರಲ್ಲ. ಈ ಇಬ್ಬರನ್ನು ಕೂಡ್ಸೋಕೆ ವೇದಿಕೆ ಬೇಕಾದ್ರೆ ನಾವು ತಯಾರಿ ಮಾಡ್ತೇವಿ. ಆ ಇಲ್ಲ ಅಂತ ಸಾಧಿಸೋರು ಬಂದ್ರೆ ಈ ಐತೆ ಅಂತ ನಾವು ಸಾಧಿಸ್ತೇವೆ. ಯಾವ್ದು ಸತ್ಯತೆ ಅದಕ್ಕೆ ಶರಣಾಗಿ ಒಪ್ಕೊಳ್ಳುವಂತ ಕಾರ್ಯವನ್ನು ಮಾಡ್ಬೇಕು. ಸುಮ್ಮನೆ ಬಾಯಿ ಬಂದಂಗೆ ಎಲ್ಲೆಲ್ಲೇ ರಾಜ್ಯ ತುಂಬಾ ಈ ಮಾಧ್ಯಮಗಳಲ್ಲಿ ಪ್ರಚಾರಕ್ಕಾಗಿ ಮಾಡಿದ್ರೆ ಇದು ಎಲ್ಲರಿಗೂ ಕೆಡಿಸ್ಲಿಕ್ಕೆ ಬರುತ್ತೆ, ಬೆಂಕಿ ಹಚ್ಚಲಿಕ್ಕೆ ಎಲ್ಲರಿಗೂ ಬರುತ್ತೆ, ಜ್ಯೋತಿ ಹಚ್ಚಕ್ಕೆ ಎಲ್ಲರಿಗೂ ಬರಂಗಿಲ್ಲ. ಅದಕ್ಕೆ ಇಂತಹ ಘಟನೆಗಳು ನಡೀತಾವಂದ್ರ ಬಹಳಷ್ಟು ಜನ ಇದು ಏನು ಒಂದು ಎರಡು ಎಲ್ಲಾರಾದ್ರೂ ಹೇಳ್ಬೋದು, ನಿರ್ಲಕ್ಷ್ಯ ಮಾಡಿ ಬಿಡತ್ತಾರ. ಅದು ನಿರ್ಲಕ್ಷ್ಯ ಮಾಡತಾರ ಅಂದ್ಕೂಡ್ಲೆ ಇವ್ರ ದೌರ್ಭಾಗ್ಯ ಅಂತಾನೂ ಅರ್ಥ ಆಗ್ಬಾರ್ದು. ಅದಕ್ಕೆ ಅವ್ರಿಗೆ ಏನ್ ಮಾತಾಡ್ತಾರ, ಆಮೇಲೆ ಯಾರನ್ನ ಏನೇ ಪ್ರಜಾಪ್ರಭುತ್ವದೊಳಗ ಬೇಕಾದಂಗೆ ಟೀಕೆಯನ್ನು ಮಾಡ್ಬೋದು. ಎಲ್ಲರ ಸಾರ್ವಜನಿಕ ಜೀವನದೊಳಗಿರುವಾಗ ಎಲ್ಲರ ಬಗ್ಗೆ ಏನ್ ಬೇಕಾದ ವಿಮರ್ಶೆಯನ್ನು ಮಾಡ್ಬೋದು, ವೈಯಕ್ತಿಕ ಬದುಕನ್ನು ಬಿಟ್ಟು ಸಾರ್ವಜನಿಕವಾಗಿ. ಆದ್ರೆ ಏನೇ ಮಾಡುವಾಗ ಆ ಶಬ್ದಗಳ ಇವರು ಲೋಕಸಭೆ ಒಳಗಿದ್ದವರು, ವಿಧಾನಸಭೆ ಒಳಗಿದ್ದವರು, ಸಂವಿಧಾನಕ ಶಬ್ದ ಒಂದು ಬಿಟ್ಟು ಬೇರೆ ಮಾತಾಡಿದ್ರಲ್ಲಿ ಕಡತದಿಂದ ಸಭಾಧ್ಯಕ್ಷರು ತೆಗೆದು ಹಾಕ್ತಾರ ಅದನ್ನು. ಇಂಥ ಎಲ್ಲಾ ತಿಳುವಳಿಕೆ ಇದ್ದಂತ ಮನುಷ್ಯ ನಾಯಕ ಅನಿಸ್ಕೊಳ್ಳೋರು, ಮುಂದೆ ಏನೇನೋ ಕನಸು ಕಾಣೋರು ಇಂತಹ ದಾರಿ ಹಿಡಿದ್ರೆ ಸಮಾಜದೊಳಗೆ ಬಹಳ ಗೊಂದಲ ಆಕೈತಿ. ಮತ್ತ ಕಾಲಾಯ ತಸ್ಮಾಯ ನಮ ಅನ್ನುವಂಗ ಕಾಲ ಎಲ್ಲದಕ್ಕೂ ಉತ್ತರವನ್ನು ಕೊಡ್ತೈತಿ. ಅದಕ್ಕೆ ದಯಮಾಡಿ ಅವ್ರು ಯಾವ್ದಾರ ಧರ್ಮ ಇರ್ಲಿ, ಅವ್ರದ್ದು ವೈಯಕ್ತಿಕ ಏನಾರ ಆಚರಣೆ ಮಾಡ್ಲಿ, ಹೆಂಗಾರ ಬದುಕ್ಲಿ, ಏನೇ ಇರ್ಲಿ, ಇನ್ನೊಂದು ಧರ್ಮದ ಬಗ್ಗೆ ಐತಿಹಾಸಿಕವಾಗಿ ಸಾಹಿತ್ಯಿಕವಾಗಿ ಕುಂತ ಚಿಂತನ ಮಂಥನ ಮಾಡ್ಲಿ, ಅದ್ರ ಬಗ್ಗೆ ದಾಖಲೆ ಸಮೇತ ಮಾತಾಡ್ಲಿ, ಅದ್ರ ಬಗ್ಗೆ ಚರ್ಚೆ ಮಾಡ್ಲಿ, ಅಭಿಪ್ರಾಯ ಭಿನ್ನಾಭಿಪ್ರಾಯಗಳು ನಡೀಲಿ, ಇದೆಲ್ಲವೂ ಒಳ್ಳೇದು. ಅವಾಚ್ಯ ಶಬ್ದಗಳಿಂದ ಅತ್ಯಂತ ಕೀಳುಮಟ್ಟದ ಶಬ್ದಗಳನ್ನ ಮಾತಾಡಿ ಒಬ್ಬ ಶ್ರೇಷ್ಠ ನಮ್ಮ ನಿಜಗುಣಾನಂದ ಸ್ವಾಮಿಗಳು ಬಸವ ತತ್ವ ಪ್ರಚಾರಕರವರ, ಅವ್ರ ಬಗ್ಗೆ ಕೊಂಚ ಚರ್ಚೆ ಮಾಡ್ಲಿ. ಅವ್ರ ತಪ್ಪೈತಂದ್ರೆ ಇವನ್ ಒಪ್ಸೋಣ, ಇವ್ರ ತಪ್ಪೈತಂದ್ರ ಅವ್ರ ಒಪ್ಲಿ. ಅದನ್ನ ಬಿಟ್ಟು ಎಲ್ಲೆಲ್ಲಿ ಕುಂತ ಅವಾಚ್ಯವಾಗಿ ಬೇಯಾಕ, ಮತ್ತೆ ಎಲ್ಲಾರು ಉತ್ತರ ಕರ್ನಾಟಕ ಜನ ಇವರು, ಎಲ್ಲರಿಗೂ ಎಲ್ಲಾ ಶಬ್ದ ಬರ್ತಾವ, ಎಲ್ಲರಿಗೂ ಮಾತಾಡಕ್ ಬರ್ತೈತಿ. ಆ ರೀತಿ ಮಾತಾಡೋದು ಸೌಜನ್ಯ ಅಲ್ಲ. ಅದಕ್ಕೆ ದಯಮಾಡಿ ಈಗ ನಾವು ಕಿತ್ತೂರು ನಾಡಿನಿಂದ ಒಂದು ಸಂಕ್ಷಿಪ್ತವಾಗಿ ಅವ್ರಿಗೆ ತಿಳ್ಸಾತೇವೆ. ಏನಪ್ಪಾ ಅಂದ್ರೆ, ನೀವು ಬಸವಣ್ಣ ಲಿಂಗಾಯತ ಧರ್ಮವನ್ನು ಸ್ಥಾಪನೆನೇ ಮಾಡಿಲ್ಲ ಅಂತ ಏನಂದ್ರಲ್ಲ, ನಿಮ್ಮ ಕಡೆ ಏನ್ ಇತಿಹಾಸ ಅದ, ನಿಮ್ ಜೊತೆ ಯಾರು ಸಂಶೋಧಕರು ಬರ್ತಾರ, ಯಾರು ಇತಿಹಾಸಕಾರ ಬರ್ತಾರ, ಯಾರ ತಜ್ಞ ಬರ್ತಾರ, ಬೇಕಾದವ್ರನ್ನ ಕರ್ಕೊಂಡ ನೀವು ಬರ್ರಿ. ಇದೇನ್ ನಮಗ್ ಗೊಂದಲ ಇದು ಬೇಡ, ಬೇಕಾದ್ರೆ ಇಂಡೋರ್ ಮೀಟಿಂಗ್ ಮಾಡೋಣ, ಬಹಿರಂಗವಾಗಿ ಏನ್ ಚಪ್ಪಲಿ ಹೊಡೆದುಕೊಳ್ಳು ಸಿಟಿ ಹೊಡಿಯುವಂತದ್ ಬೇಡ. ಈ ಕಡೆಯಿಂದ ಐತಿ ಅಂತೇಳಿ ನಾವು ದಾಖಲೆ ಸಮೇತವಾಗಿ ಈ ಕಡೆ ಸಂಶೋಧಕರು, ಇತಿಹಾಸಕಾರರು, ಪ್ರಜ್ಞರು ಎಲ್ಲಾರು ಬರ್ತಾರ. ಅದಕ್ಕ ಇಂಥ ವಿಚಾರಕ್ಕೆ ಏನಾರು ಇದ್ರೆ ಬರ್ರಿ. ಅದನ್ನ ಬಿಟ್ಟ ನೀವು ಬೀದಿಯಾಗ ಅಲ್ಲೇ ಇಲ್ಲೇ ಏನ್ ಏನಾರ ಮಾತಾಡ್ಕೊಂತ ಹೋಗುದು ಇದು ನಿಮಗೆ ಅಗೌರವ ತರ್ತೈತಿ. ಆಮೇಲೆ ಆಕಾಶಕ್ಕೆ ಮುಖ ಮಾಡಿ ಉಗುಳಿದ್ರ ಅದೇನ ಸೂರ್ಯನಿಗೆ ಸಿಡಿಯಂಗಿಲ್ಲ, ಒಳ್ಳೆ ಅವನ ಮಕ್ಕಳ ಮೇಲೆ ಬೀಳ್ತೈತಿ. ಇದನ್ನ ವಿಚಾರ ಇಟ್ಕೊಂಡ ಮುಂದೆ ಮತ್ ನಾವೇನ್ ಇಷ್ಟು ಮಾಡಿದೇವಿ ಇಲ್ಲಿ ಮಾಡಿದೇವಿ ಅನ್ನೋಕೆ ಅವ್ರು ಬದಲಾವಣೆ ಆಕಾರ ಅನ್ನುವಂತ ನಂಬಿಕೆ ಏನಿಲ್ಲ. ಆದ್ರೆ ಈ ಒಂದು ನಾವು ಈ ಹಚ್ಚಿದ ಜ್ಯೋತಿ ಮುಂದ ಅವ್ರಿಗೂ ಒಳ್ಳೇದ್ ಮಾಡ್ಲಿ ಅನ್ನುವಂತ ವಿಚಾರ ಇಟ್ಟೇವಿ. ಇಲ್ಲ ಅವ್ರು ಅದೇ ಹೋದ್ರೆ ಕಾಲಾಯ ತಸ್ಮಾ ಅನ್ನೋಂಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅವರು ಪರಿಸ್ಥಿತಿಗೆ ಅವರು ಒಂದು ದಿವಸ ಈ ವ್ಯವಸ್ಥೆಗೆ ಅನುಭವಿಸ್ಬೇಕಾಕೈತಿ. ಈ ಪ್ರಜಾಪ್ರಭುತ್ವದೊಳಗೆ ಯಾರೋ ದೊಡ್ಡವರಲ್ಲ, ಯಾರೋ ಸಣ್ಣವರಲ್ಲ. ಪ್ರಜಾಪ್ರಭುತ್ವ, ಪ್ರಜಾಕೀಯ ಮತ್ತು ಜನತಂತ್ರ ವ್ಯವಸ್ಥೆ ಒಳಗೆ ಜನಪ್ರತಿನಿಧಿಗಳು ಹೇಗಿರ್ಬೇಕು ಹಂಗ ಅವರು ಇದ್ರಂದ್ರ ಅವ್ರಿಗೆ ಮರ್ಯಾದೆ, ಇಲ್ಲಂದ್ರ ಅವ್ರಿಗೆ ಅವಮಾನ ಇದೆ ಅನ್ನುವಂತ ಮಾತನ್ನ ಹೇಳಿ ಇವತ್ತಿನ ಈ ಸಭೆಗೆ ಇಲ್ಲಿ ಕರೆದ ಒಂದೆರಡು ಮಾತು ಮಾತಾಡ್ಲಿಕ್ಕೆ ಹೇಳಿದಂತ ಶೇಖರ್ ಅವ್ರಿಗೆ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಸೇರಿರ್ತಕ್ಕಂಥ ಎಲ್ಲ ಬಸವಪರ ಸಂಘಟನೆಯ ಮುಖ್ಯಸ್ಥರೇ, ಪತ್ರಕರ್ತರೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ವಿಶ್ವಗುರು ಬಸವೇಶ್ವರರ ಪಾದಗಳಲ್ಲಿ ನನ್ನ ಹಣೆಮಣೆದು, ಈಗ ಎಲ್ಲಿ ಹೊಂಟಪ್ಪ ಜಗತ್ತ, ನಮ್ಮ ಸಮಾಜ ಎಲ್ಲಿ ಒಯ್ಯಾಕತ್ತಾರೆ ಎಲ್ಲರೂ ಕೂಡಿ, ಅದನ್ನು ನಾವ ಹಾದಿ ಬೀದಿಯೊಳಗೆ ಮಾತಾಡಿ ನಮ್ಮ ಸಮಾಜವನ್ನು ಉನ್ನತಿಗೆ ತರಾತಿರ ಅನ್ನೋ ಒಂದು ಆಭಾಸ ಆಗತೈತಿ. ನಿನ್ನೆ ಒಬ್ರು ಕೇಳಿದ್ರೆ ನನಗೆ, ಏನ್ರಿ ನಿಮ್ಮವ್ರನ್ನ ಹಿಂಗೆ ಅನ್ನಕತ್ತಾರು, ಅವ್ನ ಏನು ತೊಗೊಂಡು ಹೊಡಿತೀರಿ ಅಂತ ಕೇಳಿದ್ರು ಬೇರೆ ಜಾತಿಯವರು. ಆದ್ರೆ ನಾ ಅನ್ನಿ, ಅವೊಬ್ಬ ಯೋಗ್ಯದಾನೋ ಏನು ಯೋಗ್ಯದಾನೋ ನನಗೆ ಗೊತ್ತಿಲ್ಲ, ಅವ ಯಾರನ್ನ ಮೆಚ್ಚಿಸಲಿಕ್ಕೆ ಈ ಮಾತನ್ನ ಅನ್ನಕತ್ತಾರೋ ಅದು ಮುಖ್ಯ ಬೇಕಾಗಿದೆ. ಯಾರನ್ನು ಮೆಚ್ಚಿಸ್ತಾರ ಅನ್ನೋದು ಬೇಕು ಮೊದಲ. ಮೆಚ್ಚಿಸಾಕ ಇದನ್ನ ಮಾತಾಡ್ತಾರೋ. ಯಾಕಂದ್ರೆ ಅವ್ರು ಹಿಂದೂಗಳಂತ ಹಿಡ್ಕೊಂತ ಅಡ್ಡಾಡತ್ತಾರೆ. ಹಿಂದೂನನ್ನ ಇರಲಿ, ನಾವೇನು ಇತರರಲ್ಲ, ಅರಬಸ್ಥಾನದವರಲ್ಲ, ನಾವು ಹಿಂದೂಗಳ, ಭಾರತದಲ್ಲಿರೋರಲ್ಲ, ಹಿಂದೂಗಳ. ನಾವು ಲಿಂಗಾಯತ ಧರ್ಮ ಹಿಂದೂಸ್ತಾನದೊಳಗೆ ಐತಿ ಇದು ಒಂದು. ಆದ್ರೆ ಹಿಂದೂಗಳಂತ ಹೇಳ್ಕೊಂತ ಹೋಗಿ ಮೊನ್ನೆ ಚಾಮುಂಡೇಶ್ವರಿ ಹಿಂದೂಗಳ ಆರಾಧ್ಯ ದೈವ ಅದು, ಅಲ್ಲಿ ಹೋಗ್ತಾರ ಅವ್ರು ಹಿಂದೂಗಳೆಲ್ಲ, ನಾವು ಹೋಗ್ತಿದ್ವಿ. ಆದ್ರೆ ಅಲ್ಲಿ ಸಹಿತ ಪೂಜೆ ಮಾಡಕ್ಕಿಂತ ಹಕ್ಕಿಲ್ಲ ಅಂತ ಹೇಳಿದ್ರು. ಇಂಥ ಎಲ್ಲ ಘಟನೆಗಳಿಂದ ಸಮಾಜವನ್ನ ಕಲುಷಿತಗೊಳಿಸ್ತಾ ಇದ್ದಾರೆ. ಈ ಯತ್ನಾಳಗೌಡರು ಯಾವ ಸ್ವಾಮಿಗುನ ಕೈ ಮುಗಿದಿಲ್ಲ, ಹೇಳ್ದಂಗೆ ಕೇಳಿದ್ರು ಅಂತಂತಾರ, ಕಾಲ್ ಬೀಳುದಿಲ್ಲ ಅಂತಾರ. ಮತ್ತೆ ಇವ್ರು ಸ್ವಾಮಿಗಳರ ಯಾಕ್ಬೇಕು, ಅವ್ರ ವಿಚಾರರ ಎತ್ತಬೇಕು. ಇವ್ರು ಸ್ವಾಮಿಗಳ ವಿಚಾರರ ಎತ್ತಬೇಕು ಇವ್ರು. ಅವ್ರೇನು ಅವ್ರ ಧರ್ಮ ಸಂಘಟನೆ, ಧರ್ಮ ಪ್ರಸಾರವನ್ನು ಮಾಡ್ಕೊಂತ ಹೋಗ್ತಿರ್ತಾರ. ಅವರು ಪೂಜಾ ಪುನಸ್ಕಾರ ಮಾಡ್ಕೊಂತ ಹೋಗಾರಿಗೆ ಅವ್ರ ಬಗ್ಗೆ ಇವ್ರು ಯಾಕ ಅವಹೇಳನಕಾರಾಗಿ ಮಾತಾಡಬೇಕು? ಧರ್ಮಗುರು ಬಸವಣ್ಣವ್ರನ್ನ ಇಡೀ ಜಗತ್ತನ್ನು ಒಪ್ಕೊಂಡೈತಿ. ಜಗತ್ತಿನ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ಮೇಧಾವಿ, ತತ್ವಜ್ಞಾನಿ, ಧರ್ಮ ಸ್ಥಾಪಕ ಅಂತ ಹೇಳಿ ಒಪ್ಕೊಂಡೇವು ನಾವು. ಅಂಥದನ್ನು ಕುಂತ್ಕೊಂಡು ಇವ್ರು ಅವ್ರ ಧರ್ಮ ಸ್ಥಾಪನೆ ಮಾಡಿಲ್ಲ. ಹಿಂದೂಗಳಲ್ಲಿ ಇರ್ತಕ್ಕಂಥ ಮೌಢ್ಯಗಳನ್ನು ಅಲ್ಲ, ಧರ್ಮವನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಬಸವಣ್ಣವ್ರ ಅಂತ ತಿಳ್ಕೊಂಡೆ ನಾವು 900 ವರ್ಷಗಳಿಂದ ನಾವು ಅದನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಬಂದೇವಿ. ಈಗ ಯಾಕಪ್ಪ ಇದು ವಿಚಾರ ಇವ್ರಿಗೆ? ಹಿಡಿದನ ಎಲ್ಲಿ ಹೋಗಿದ್ರು ಇವರು? ಇವ್ರಿಗೆ ನೆಲೆ ಕಂಡುಕೊಳ್ಬೇಕಾಗೈತೆ. ನನಗನಿಸಿದ ಮಟ್ಟಿಗೆ ರಾಜಕೀಯದೊಳಗೆ ನೆಲೆ ಕಂಡುಕೊಳ್ಳಿಕ್ಕೆ ಈ ಭಾಷೆಯನ್ನ ಅವ್ರು ಬಳಸ್ತಾರಂತ ತಿಳ್ಕೊಂಡು ನನ್ನ ಆಸೆ, ಅನಿಸಿಕೆ. ನೆಲೆ ಎಲ್ಲಿಗೆ ಅವ್ರಿಗೆ? ನೆಲೆ ಇಲ್ಲದ ಕಾರಣಕ್ಕಾಗಿ ಹಿಂಗೆ ಮಾತಾಡತ್ತಾರೇನ? ಅಲ್ಲಿ ಹೋದ್ರೆ ಅವ್ರನ್ನ ಬೇಯ್ದು, ಇಲ್ಲಿ ಹೋದ್ರೆ ಇವ್ರನ್ನ ಬೇಯ್ದು, ಸಾಬ್ರನ್ ಬೇಯ್ದು, ಅವ್ರನ್ನ ಬೇಯ್ದು. ಅಲ್ಲಿ ನೀನು ಚಿಕ್ಕೋಡಿ ಒಳಗ ಅಂಬೇಡ್ಕರ್ ಜೈ ಭೀಮ ಸಂಘಟನೆಯವರು ಅಲ್ಲಿಗೂ ಮನವಿ ಕೊಟ್ರ, ಅಲ್ಲಿ ತಹಸೀಲ್ದಾರಿಗೆ ಪ್ರತಿಭಟನೆ ಮಾಡಿದರು. ಯಾಕೆ ಮಾಡಿದರು? ಅಲ್ಲಿ ಅವ್ರನ್ನೂ ಬೇದ್ರ.
ಇಂಥ ಘಟನೆಗಳಿಂದ ನಮ್ಮ ಸಮಾಜ ಒಂದು ಅಣ್ಣ ತಮ್ಮರಂದಿರ್ತಕ್ಕಂಥ ಎಲ್ಲ ಸಮಾಜದ ಬಾಂಧವರ ಜೊತೆ ನಾವು ಚಂದಾಗಿ ಇರ್ಬೇಕನ್ನೋದು ಇವ್ರಿಗೆ ಏನಿಲ್ಲ. ಒಡೆದ ಆಳುವ ನೀತಿ ಅಂತಾರೆ ಅದಕ್ಕೆ. ಏನಂತಾರು? ಒಡೆದ ಆಳುವ ನೀತಿ. ಯಾವ ಧರ್ಮಗಳಲ್ಲಿಯೂ ಒಡೆದ ಆಳುವ ನೀತಿ ಬೆಳೆಸ್ಬೇಕಂತಿಲ್ಲ. ಎಲ್ಲ ಧರ್ಮಗಳಲ್ಲಿಯೂ ಏನದಪ್ಪ, ಒಂದು ಒಂದು ಅಂತ ಹೇಳ್ತಾರೆ. ಎಲ್ಲಾರು ಒಬ್ಬರ. ಈ ಇಸ್ಲಾಂ ತೋರಿ ಪೈಗಂಬರ ಸ್ಥಾಪನೆ ಮಾಡಿದರು, ಜೈನರ ತೋರಿ ಮಹಾವೀರರು ಸ್ಥಾಪನೆ ಮಾಡಿದರು, ಬೌದ್ಧರ ತೋರಿ ಅವ್ರು ಮಾಡಿದ್ರು, ಯೇಸು ತೋರಿ ಕ್ರಿಸ್ತ ಧರ್ಮ ಸ್ಥಾಪನೆ ಮಾಡಿದ್ರು. ನಮ್ಮದು ಲಿಂಗಾಯತ ಧರ್ಮವನ್ನ ಬಸವಣ್ಣ ಸ್ಥಾಪನೆ ಮಾಡಿದಾರೆ. ಇದಕ್ಕೆ ಯಾರ ಮಾತಿಲ್ಲ. ಇದು ಎಲ್ಲರ ಸಾಕ್ಷಿಗಳು ಅವರಲ್ಲಿ ಇದ್ರ ನಮ್ಮ ಚಂದ್ರಗೌಡರು ಹೇಳ್ದಂಗ ಅವ್ ಸಾಕ್ಷಿ ಸಮೇತ ಪಂಡಿತರ ಸಹಿತ ಕರ್ಕೊಂಡು, ವಿಜ್ಞಾನಿಗಳನ್ನ ಬೇಕಾದ್ರೆ ಸಂಶೋಧಕರನ್ನ ಕರ್ಕೊಂಡು ಬಂದ ನಿಲ್ರಿ ಅಂತ ಹೇಳ್ತಾ ಈ ಮಾತು ಸಂಬಂಧದೊಳಗ ನಾ ಹೇಳ್ತೇನೆ. ಇವ್ರು ಅಂದದ್ದು ದಿವಂಗತ ಎಂ ಎಂ ಕಲಬುರ್ಗಿ ಅವರು ಅಲ್ಲೇ ಕುಂತ ನಗಕತ್ತಾರ, ಅವ್ರಿಗೆ ಚೀತು ಅನ್ನಕತ್ತಾರ ಅವ್ರು. ಯಾಕಂತಂದ್ರೆ ಎಂ ಎಂ ಕಲಬುರ್ಗಿ ಅವರು ಎಷ್ಟು ಹೋರಾಟ ಮಾಡಿದ್ರು ಬಸವ ತತ್ವದ ಬಗ್ಗೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅಂಥವ್ರು ಸಹಿತ ಸತ್ತು ಸ್ವರ್ಗದಲ್ಲಿ ಇರ್ತಕ್ಕಂಥವ್ರು ಸಹಿತ ಇವ್ರ ಬಗ್ಗೆ ಸ್ವಲ್ಪ ಖೇದ ಮಾಡ್ಕೋಕತ್ತಾರಂತ ಹೇಳ್ತಾ ಈ ಕರೆದು ನನಗಿಲ್ಲಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಂತ ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಈ ಪ್ರೆಸ್ ಮೀಟ್ ಕರೆದ ಉದ್ದೇಶ ಏನು ಅಂತಂದ್ರೆ, ಇತ್ತೀಚೆಗೆ ಮಾಜಿ ಸಚಿವರಾಗಿರ್ತಕ್ಕಂಥ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ನಮ್ಮ ನಾಡಿನ ಪೂಜ್ಯರಾಗಿರ್ತಕ್ಕಂತಹ, ಬಸವ ತತ್ವ ಪ್ರಸಾರಕರಾಗಿರ್ತಕ್ಕಂತಹ ನಿಜಗುಣಾನಂದ ಸ್ವಾಮೀಜಿಯವರ ಬಗ್ಗೆ ಒಂದೆರಡು ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಕ್ಕೆ ನಾವು ಖಂಡನೆ ಮಾಡಿಸಲಾಗಿ ಈ ಸಭೆಯನ್ನು ಕರೆದಿದ್ದೀವಿ. ಇನ್ನೊಂದು ಇಷ್ಟೇ, ಮಾನ್ಯ ಮಾಜಿ ಸಚಿವರು ಹಾಗೂ ಒಬ್ಬ ಭಾರತದ ಜವಾಬ್ದಾರಿಯುತ ಪ್ರಜೆಯಾಗಿರ್ತಕ್ಕಂತಹ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರೇ, ನಿಮಗೆ ನಾವೊಂದು ವಿನಂತಿಸೋದೇನಂತಂದ್ರ, ಭಾರತದೊಳಗೆ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಕೊಟ್ಟಿದಾರ, ಇಲ್ಲಂತಿಲ್ಲ. ಆದ್ರೆ ನಿಮ್ಮ ಯಾವುದೇ ಅಭಿಪ್ರಾಯಗಳನ್ನ ಅಕಸ್ಮಾತ್ ನೀವು ಮಂಡಿಸೋದಿದ್ರ, ನೀವು ಅದನ್ನ ಇನ್ನೊಬ್ಬರಿಗೆ ಅಕಸ್ಮಾತ್ ಅದನ್ನ ಹೇಳೋದಿದ್ರ, ಅದು ಒಳ್ಳೆಯ ಶಬ್ದಗಳನ್ನ ಉಪಯೋಗ ಮಾಡಿ ಕೂಡ ನೀವು ಹೇಳ್ಬೋದು. ನಿಮ್ಮ ಅಭಿಪ್ರಾಯಗಳನ್ನ ನಾವು ನೇರವಾಗಿ ನಾನು ಖಂಡನೆ ಮಾಡತ್ತಿಲ್ಲ, ಅದನ್ನ ನೀವು ಚರ್ಚೆ ಮಾಡಬಹುದು, ಎಲ್ಲರಿಗೂ ಹೇಳ್ಬೋದು, ತಿಳಿಸ್ಬೋದು, ಇಲ್ಲಂತಿಲ್ಲ. ಆದ್ರ ಕೆಟ್ಟ ಶಬ್ದಗಳೊಳಗ ಅಥವಾ ಅವಹೇಳನಕಾರಿಯಾಗಿ ಇನ್ನೊಬ್ಬರಿಗೆ ಮಾತನಾಡೋದ್ರಿಂದ ಅದು ಅವರಿಗೆ ಹಾಗೂ ಅವರ ಅನುಯಾಯಿಗಳಿಗಾಗ್ಲಿ, ಅವರ ಭಕ್ತರಿಗಾಗ್ಲಿ, ಆ ಒಂದು ಧರ್ಮದವ್ರಿಗಾಗ್ಲಿ ಅದು ಅವ್ರ ಮನಸ್ಸನ್ನ ನೋಯಿಸ್ತಕ್ಕಂತಹ ಒಂದು ಸಂಗತಿಯಾಗಿರ್ತಕ್ಕಂಥದ್ದನ್ನು ನೀವು ತಿಳ್ಕೊಳ್ಬೇಕು. ಮತ್ತು ನಿಜಗುಣಾನಂದ ಸ್ವಾಮಿಗಳ ಬಗ್ಗೆ ನೀವು ಅವಹೇಳನಕಾರಿಯಾಗಿ ಮಾತನಾಡಿದ್ದಷ್ಟೇ ಅಲ್ಲ, ಲಿಂಗಾಯತ ಧರ್ಮನೇ ಇಲ್ಲ, ಬಸವಣ್ಣ ಲಿಂಗಾಯತ ಧರ್ಮವನ್ನ ಸ್ಥಾಪಿಸಿಲ್ಲ ಅಂತಕ್ಕಂಥ ಮಾತುಗಳು ಕೂಡ ಅಷ್ಟೊಂದು ನಮಗೆ ಸರಿ ಅನಿಸೋದಿಲ್ಲ. ಯಾಕಂತಂದ್ರೆ ಅದಕ್ಕೆ ಸಾಕಷ್ಟು ಆಧಾರಗಳಿರುವುದರಿಂದ ನಾವು ಲಿಂಗಾಯತ ಒಂದು ಪ್ರತ್ಯೇಕ ಧರ್ಮ ಅನ್ನತಕ್ಕಂಥ ಒಂದು ನಿರ್ಧಾರಕ್ಕೆ ನಾವೆಲ್ಲ ಬಂದಿದ್ದೀವಿ, ಅದನ್ನ ಒಪ್ಕೊಂಡಿದ್ದೀವಿ. ಬಹಳಷ್ಟು ಜನ ಆ ಒಂದು ಹಾದಿಯೊಳಗನ ನಡೆದಿದ್ದಾರೆ. ಮತ್ತದಕ್ಕೆ ಈಗಾಗಲೇ ಹೇಳಿದಂತೆ ಅದಕ್ಕೆ ಸಾಕಷ್ಟು ಆಧಾರಗಳು ಇರೋದು ಕಾರಣ ನಾವೀಗ ಅದಕ್ಕೆ ಸಂವಿಧಾನಿಕ ಸ್ಥಾನಮಾನವನ್ನು ಕೂಡ ಅದಕ್ಕೆ ಕೊಡಿಸೋ ಸಲುವಾಗಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡಕತ್ತಿದ್ದಾರೆ. ಅದಕ್ಕೆ ಪಾಟೀಲ್ ಅವರು ಒಂದು ಈ ವಿನಂತಿಯನ್ನ ನೀವು ಸ್ವೀಕರಿಸಬೇಕು. ಇನ್ನು ಮುಂದಿನ ದಿನಗಳೊಳಗ ಸಹಿತ ನೀವು ಯಾರಿಗೂ ಮನಸ್ಸು ನೋಯಿಸಿದಂಗ ಮಾತಾಡಿ ನಿಮ್ಮ ಅಭಿಪ್ರಾಯಗಳು ಏನಿದ್ರು ಕೂಡ ಒಳ್ಳೆಯ ರೀತಿಯೊಳಗೆ ಅದನ್ನ ಜನರಿಗೆ ಮುಟ್ಟಿಸ್ರಿ ಅಂತಕ್ಕಂತ ಒಂದು ವಿನಂತಿಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಲಿಂಗಾಯ ನಮಃ. ಇವೊಬ್ಬ ಮಾಜಿ ಶಾಸಕರಂತ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಮಾತಾಡಿದ್ದು ನಮಗೆಲ್ಲರಿಗೂ ಬಹಳ ನೋವನ್ನು ಉಂಟು ಮಾಡಿದೆ. ಇವರು ಕ್ಷಮೆ ಕೇಳದೇ ಇದ್ರೆ ನಮ್ಮ ಕರ್ನಾಟಕ ಎಲ್ಲ ರಾಷ್ಟ್ರೀಯ ಬಸವ ವತಿಯಿಂದ ನಾವು ಇವ್ರಿಗೆ ಖಂಡನೆ ಮಾಡ್ತೇವೆ ಮತ್ತು ಮುಂದೆ ದೊಡ್ಡ ಒಂದು ಸ್ಟ್ರೈಕ್ ಅನ್ನು ಮಾಡಿ ಒಂದು ಹೋರಾಟ ಮಾಡ್ತೇವೆ ಅಂತ ನಾವು ನಮ್ಮ ಬಸವ ವತಿಯಿಂದ ನಾ ಇಲ್ಲಿ ಹೇಳ್ತಾ ಇದ್ದೇನೆ. ನಮ್ಮ ಬಸವದ ಎಲ್ಲಾ ಕಾರ್ಯಕರ್ತರು ನಾವು ಬಸವಣ್ಣವರ ಫಾಲೋವರ್ಸ್ ಇದ್ದೇವೆ, ಬಸವ ತತ್ವ ಅಳವಡಿಸಿಕೊಂಡಿದ್ದೇವೆ. ಮತ್ತು ಇಂಥ ಒಂದು ಗುರುವಿಗೆ ಮತ್ತ ನಮ್ಮ ಬಸವ ತತ್ವ ಪ್ರಚಾರ ಮಾಡುವಂತ ಒಬ್ಬ ನಿಜಗುಣ ಸ್ವಾಮಿಗಳಿಗೆ ಅವಹೇಳನಕಾರಿ ಮಾತಾಡಿದಂತ ಈ ಒಬ್ಬ ಶಾಸಕನಿಗೆ ನಾವು ಅದೇನೋ ಬೇರೆ ಭಾಷೆ ಮಾತಾಡ್ಬಂತ ಇಲ್ಲಿ ನಾವು ಮಾತಾಡ್ತಲ್ಲ. ಈಗ ನಮ್ಮ ಆಗಲೇ ಒಂದಷ್ಟು ಮಂದಿ ಮಾತಾಡಿದ್ರೆ ಒಂದು ಬೀದಿ ಹೋಗುವಂತ ಒಂದು ಹುಚ್ಚನಾಯಿ ಅಂತ ಒಂದು ಇವ್ರು ಭಾಷಣ ಬಳಸಿದ್ದಾರೆ. ಆಕ್ಚುಲಿ ಇದನ್ನೊಂದು ಹುಚ್ಚನಾಯಿ ಅಂತ ನಾವು ಇಲ್ಲಿ ತಿಳ್ಕೊಂಡಿದ್ದೇವೆ. ಅದಕ್ಕೆ ಇವ್ರು ಇನ್ನು ತಿಳ್ಕೊಲಿಲ್ಲ ಅಂತಂದ್ರ, ಇವ್ರ ವಿಚಾರವನ್ನು ಬದಲಾವಣೆ ಮಾಡ್ಲಿಲ್ಲ ಅಂತಂದ್ರ ನಾವ್ ಇನ್ನು ಉದ್ಗ ಒಂದು ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು.